ಭರತ ಖಂಡದ ಅಸಂಖ್ಯಾತ ಹಿಂದೂಗಳ ದಶಕಗಳ ಕಾಯುವಿಕೆಗೆ ಮುಕ್ತಿ ಸಿಕ್ಕಿದ್ದು ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಮಂದಿರ ಉದ್ಘಾಟನೆಯಿಂದ. ಅಯೋಧ್ಯೆಯ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದ್ದ ಹಸನ್ಮುಖಿ ರಾಮಲಲ್ಲಾನ ಕಣ್ತುಂಬಿಕೊಳ್ಳಲು ಇಡೀ ದೇಶವೇ ತುದಿಗಾಲಲ್ಲಿ ನಿಂತಿತ್ತು. ಆ ಸಂಭ್ರಮದಲ್ಲಿ ನಮ್ಮ ಕನ್ನಡಿಗರ ಎದೆಯಂತೂ ಹೆಮ್ಮೆಯಿಂದ ಸೆಟೆದು ನಿಂತಿತ್ತು. ಕಾರಣ, ಅದ್ಯಾವ ರಾಮಲಲ್ಲಾನ ದರ್ಶನಕ್ಕಾಗಿ ಜಗತ್ತಿನ ಕೋಟ್ಯಾಂತರ ಭಕ್ತರು ಕಾತರರಾಗಿದ್ರೋ ಆ ಜಗದೋದ್ಧಾರಕನ ಶಿಲೆಯನ್ನರಳಿಸಿದ್ದು ನಮ್ಮದೇ ಮೈಸೂರಿನ ಕುವರ ಮಹಾಶಿಲ್ಪಿ ಶ್ರೀ ಅರುಣ್ ಯೋಗಿರಾಜ್. MBA ಪದವೀಧರ ಅರುಣ್ ಯೋಗಿರಾಜ್ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ರು. ಅವರೊಳಗಿನ ಶಿಲ್ಪಿ ತನ್ನ ಛಲ ಬಿಟ್ಟಿರಲಿಲ್ಲ. ಅರುಣ್ ಯೋಗಿರಾಜ್ ಕೈಯಲ್ಲರಳಿದ ಕೇದಾರನಾಥದಲ್ಲಿನ 12 ಅಡಿಯ ಆದಿಶಂಕರಾಚಾರ್ಯರ ವಿಗ್ರಹ ಹಾಗೂ ಇಂಡಿಯಾ ಗೇಟ್ನಲ್ಲಿ ರಾರಾಜಿಸ್ತಿರುವ ಸುಭಾಷ್ ಚಂದ್ರ ಬೋಸರ 28 ಅಡಿಯ ಏಕಶಿಲಾ ಪ್ರತಿಮೆಗಳನ್ನು ಖುದ್ದು ಪ್ರಧಾನಿ ಮೋದಿ ಮೆಚ್ಚಿ ಶ್ರೀರಾಮಲಲ್ಲಾ ವಿಗ್ರಹ ನಿರ್ಮಾಣ ಕಾರ್ಯ ಅರುಣ್ಗೆ ವಹಿಸಿದ್ರು. ಇಡೀ ದೇಶವೇ ಮೆಚ್ಚಿಕೊಂಡಾಡಿದ ಶ್ರೀರಾಮಲಲ್ಲಾ ಪ್ರತಿಮೆಯ ಜೊತೆ ದೇಶದೆಲ್ಲೆಡೆ ಹಲವಾರು ಪ್ರತಿಮೆಗಳಿಗೆ ತಮ್ಮ ಕೈಸ್ಪರ್ಶ ನೀಡಿ ಮಹಾಶಿಲ್ಪಿ ಅನ್ನಿಸಿಕೊಂಡ ಅರುಣ್ ಯೋಗಿರಾಜ್ 2024ನೇ ಸಾಲಿನ TV9 ನವನಕ್ಷತ್ರ ಗೌರವಕ್ಕೆ ಭಾಜನರಾಗಿದ್ದಾರೆ.